ಶಾಸಕ ದೇಶಪಾಂಡೆ ವಿರುದ್ಧ ದೂರು ದಾಖಲಿಸಲು ಮನವಿ ಹಿರಿಯ ಪತ್ರಕರ್ತೆ ರಾಧಾ ಹಿರೇಗೌಡರ್ ಕೇಳಿದ ಪ್ರಶ್ನೆಗೆ ಉತ್ತರ ನೀಡುವ ವೇಳೆ ನಾಲಿಗೆ ಹರಿಬಿಟ್ಟ ಹಿರಿಯ ಕೈ ಶಾಸಕ ಆರ್ ವಿ ದೇಶಪಾಂಡೆ ವಿರುದ್ಧ ಸೋಮೊಟೋ ಅಡಿಯಲ್ಲಿ ದೂರು ದಾಖಲಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ವೃತ್ತನಿರತ ಪತ್ರಕರ್ತರ ಸಂಘದ ವತಿಯಿಂದ ಬೀದರ್ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು ಪತ್ರಕರ್ತರೊಬ್ಬರು ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾದ ಹೆರಿಗೆ ಆಸ್ಪತ್ರೆ ಕಟ್ಟಿಸಿಕೊಡಲು ಕೇಳಿದಾಗ ನಿನ್ನ ಹೆರಿಗೆ ಮಾಡಿಸುತ್ತೇನೆ ಎಂದು ಹೇಳುವುದು ಅಸಹ್ಯಕರವಾಗಿದ್ದು ಅವರ ಈ ಶಬ್ದ ಬಳಕೆ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ ಮಾಧ್ಯಮದಲ್ಲಿ ಮಹಿಳಾ ಪತ್ರಕರ್ತೆಯರು ತುಂಬಾ ಕಡಿಮೆ ಇದ್ದಾರೆ ಇಂತಹ ಘಟನೆ ನಡೆದರೆ ಮುಂದೆ ಯುವ ಮಹಿಳಾ ಪತ್ರಕರ್ತೆಯರು ಬರೋಕೆ ಹಿಂದೆಟ್ ಹಾಕುತ್ತಾರೆ ಆದ್ದರಿಂದ ಕೂಡಲೇ ರಾಜ್ಯ ಸರ್ಕಾರ ನಕ್ಷತ್ರ ಚಿಹ್ನೆ ವಿಶೇಷ ಪತ್ರಕರ್ತರ ರಕ್ಷಣೆಗೆ ವಿಶೇಷ ಕಾನೂನು ರಚಿಸಬೇಕು ನಕ್ಷತ್ರ ಚಿಹ್ನೆ ಹಾಗೂ ದೇಶಪಾಂಡೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಬೀದರ್ ಜಿಲ್ಲಾ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಒತ್ತಾಯಿಸಲಾಯಿತು ಈ ಸಂದರ್ಭದಲ್ಲಿ ರಾಜ್ಯ ಮಾಧ್ಯಮ ವತ್ತಾರ ಸೈಯದ ಮೋಸಿನ ಅಲಿ ಬೀದರ್ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಪಾಟೀಲ್ ಉಪಾಧ್ಯಕ್ಷ ಸಮೀರ್ ಎಂಡಿ ಕಲಬುರ್ಗಿ ವಿಭಾಗೀಯ ಅಧ್ಯಕ್ಷ ಮಿರ್ಜಾ ರಹೇಮಾತುಲ್ಲಾ ಬೇಗ್ ನಿರ್ದೇಶಕ ಯಾಕೂಬ್ ಬಾಬಾ ಶ್ರೀಕಾಂತ ಕಾಜಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ರಾಜ್ಯದ ಹಿರಿಯ ನಾಯಕರು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾಗಿರುವಂತಹ ವಿ ದೇಶಪಾಂಡೆ ಅವರು ಒಬ್ಬ ಹಿರಿಯ ಪತ್ರಕರ್ತೆ ಒಂದು ಪ್ರಮುಖ ಚಾನೆಲ್ನ ಒಂದು ಮುಖ್ಯಸ್ಥೆ ಆಗಿರುವಂತಹ ಮೇಡಮ್ ಅವ್ರದ್ದು ಅವರೊಂದು ಪ್ರಶ್ನೆ ಮಾಡ್ತಾರೆ ಸರ್ ಈ ನಿಮ್ಮ ಈ ತಾಲೂಕಿಗೆ ಯಾವಾಗ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬರುತ್ತೆ ಹೆರಿಗೆಗೆ ಅಂತ ಅಂದರೆ ಅವರು ಅವಚ್ಯ ಪದಗಳಿಂದ ನಿಂದಿಸಿ ಅವರಿಗೆ ಹೀಯಾಳಿಸುವಂಥ ರೀತಿಯಲ್ಲಿ ಮಾತನಾಡ್ತಾರೆ ಒಬ್ಬ ಹಿರಿಯ ನಾಯಕರಿಂದ ಇಂಥ ಪದಗಳು ನಾವು ಅದು ಇಚ್ಛಿಸ ಇದು ಪಡಲ್ಲ ನಾವು ಅದಕ್ಕಾಗಿ ಆ ಹಿರಿಯ ನಾಯಕರು ಪತ್ರಕರ್ತೆಯೊಬ್ಬರನ್ನ ಈ ರೀತಿ ಹೇಳಿಸಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಪತ್ರಕರ್ತರಾಗಿ ಒಂದು ಪ್ರಶ್ನೆ ಕೇಳೋದೇ ತಪ್ಪಾ ಅನ್ನುವಂಥ ಪ್ರಶ್ನೆಗಳು ಈಗ ಎಲ್ಲ ಮಾಧ್ಯಮರ ಮಿತ್ರರಲ್ಲಿ ಒಂದು ಇದೆ ಯಾಕಂದರೆ ಎಲ್ಲಾದರೂ ಪ್ರಶ್ನೆ ಕೇಳಿದರೆ ಶಾಸಕರಾಗಲಿ ಸಚಿವರುಗಳಾಗಲಿ ಈ ರೀತಿ ಮಾತಾಡೋದು ಸರಿ ಇರುತ್ತಾ ಒಂದು ಸರ್ಕಾರದ ಶಾಸಕರಾಗಿ ಈ ಮಟ್ಟಕ್ಕೆ ಈ ಈ ಮಟ್ಟಕ್ಕೆ ನೀಚ ರೀತಿಯಲ್ಲಿ ಪ್ರಶ್ನೆ ಉತ್ತರ ಕೊಡ್ತಾರೆ ಅಂತಂದರೆ ನಾವು ಮತ್ತು ಮುಂದೆ ಪ್ರಶ್ನೆ ಕೇಳುವಾಗ ಸುಮಾರು ಸಾರಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಸೊಮೋಟೋಡಿಯಲ್ಲಿ ಅವರ ಮೇಲೆ ಪ್ರ ಪ್ರಕರಣ ದಾಖಲಿಸಬೇಕು ಹೇಳಿ ನಮ್ಮ ಕರ್ನಾಟಕ ರಾಜ್ಯ ವೃತ್ತಿನಿರ ಪತ್ರಕರ್ತರ ಸಂಘದ ವತಿಯಿಂದ ಇನ್ನು ನಾವು ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಇಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಖ್ಯಮಂತ್ರಿಗಳು ಅವರ ಮೇಲೆ ಕ್ರಮ ಕೈಗೊಳ್ತಾರೆ ಹಾಗೂ ಅವರು ಆರ್ ವಿ ದೇಶಪಾಂಡೆ ಅವರು ಒಂದು ಹಿರಿಯ ಪತ್ರಕರ್ತರಿಗೆ ಕ್ಷಮೆ ಕೇಳ್ತಾರೆ ಅಂತ नाव नम संघटने वतियापूर्वक ना वतायस्तवी नानु सैयद मोहसिन अली राज राज्य माध्यम मा वक्तार रा, कर्नाटक राज्य वृत्ति नेता पत्रकर्ता संघ परसों जो है एक घटना हुई है जहाँ पे एक एम एल ए जो फर्स्ट टाइम नहीं है जो बहुत बार जीत चुके हैं उनसे एक सवाल पूछने पर एक पत्रकारता जो फीमेल जर्नलिस्ट है उनको बिलकुल ही ऐसी बात कही गई जो शोभनीय नहीं है अशोभनीय है और इसकी हम कड़ी निंदा करते हैं और हम सरकार से भी गुज़ारिश करते हैं, तो हैं।, हैं, तो हैं कि हमारे ऊपर वैसे ही बहुत हमले होते हैं हमारे ऊपर वैसे ही जो है बहुत तीखे हमले करते हैं जबान से आजकल तो बहुत ज़्यादा हो गए तो ख़ास कर हमारी संगठन की तरफ से हम ये गुजारिश करते हैं कि आप आर वी देश जो बहुत सीनियर एम एल हैं जो हम उनसे उम्मीद करते हैं कि बहुत संयम रख के बात करेंगे वो उनसे हम गुजारिश करते हैं सरकार तो से कि उनके ऊपर कड़ी से कड़ी जो है सजा दे ताकि और वो माफ़ी भी मांगे ताकि आने वाले वक्त में कोई भी जर्नलिस्ट को और ख़ास कर फीमेल जर्नलिस्ट के ऐसी बात करना सोचे और कभी ऐसा ना कर पाए हमारी गुजारिश है हमारी संगठन की तरफ से हमने डी सी ऑफिस में हमारी मेमोरेंडम दिया है वो जल्द से जल्द माफ़ी मांगे और उनके ऊपर कड़ी से कड़ी एक्शन हो यह राज्य महिला पत्र ಸಾರ್ವಜನಿಕವಾಗಿ ಒಂದು ಎಲ್ಲರ ಸಮ್ಮುಖದಲ್ಲಿ ಸಾರ್ವಜನಿಕ ಸಮ್ಮುಖದಲ್ಲಿ ಒಂದು ಪ್ರಶ್ನೆಯೂ ಎತ್ತಿದರು ಸೊ ಅಲ್ಲಿಂದ ಭಾಗದ ಜನಕ್ಕೆ ಅಲ್ಲಿಂದ ಒಂದು ಏನು ಆ ಏರಿಯಾದ ಭಾಗದ ಜನರಿಗೆ ಒಂದು ಹಾಸ್ಪಿಟಲ್ ಮಲ್ಟಿ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ಸಲುವಾಗಿ ಒಂದು ಪ್ರಶ್ನೆ ಒಬ್ಬ ಹಿರಿಯ ರಾಜಕಾರಣಿ ಹಾಗೂ ಅದರಲ್ಲೂ ಕಾಂಗ್ರೆಸ್ನಲ್ಲೇ ಮತ್ತದ ನಾಯಕರು ಅವರು ಕಾಂಗ್ರೆಸ್ನ ಒಂದು ಸರಿ ಎರಡು ಸಾವಿರದ ಮೂರರಿಂದ ನಾಲ್ಕು ಸರಿ ಗೆದ್ದಂಥ ಒಬ್ಬ ರಾ ಎಮ್ ಎಲ್ ಎ ಶಾಸಕರು ಸಚಿವರು ಅದರ ಮಾಜಿ ಸಚಿವರು ಅವರಿಗೆ ಒಂದು ಪ್ರಶ್ನೆ ಮಾಡಿರ್ತಾರೆ ಸೊ ಈ ಭಾಗಕ್ಕೊಂದು ಹಾಸ್ಪಿಟಲ್ ಹೆರಿಗೆ ಹಾಸ್ಪಿಟಲ್ ಸಲುವಾಗಿ ಪ್ರಶ್ನೆ ಮಾಡಿದಾಗ ಅವರು ಹೇಳ್ತಾರೆ ಒಂದು ಉಡಾಫೆಯಿಂದ ಅದು ವಿ ಹೆಣ್ಮಕ್ಳು ಹೆಣ್ಮಗಳ ಪತ್ರಕರ್ತ ಮೇಲೆ ಯಾವ ರೀತಿ ಮಾತಾಡಬೇಕು ಅಂದು ಅಸಭ್ಯ ರೀತಿಯಲ್ಲಿ ಅಂದರೆ ಎಲ್ಲರಿಗೆ ಒಂದು ಮುಜುಗರನ್ನು ಉಂಟು ಮಾಡಿದೆ ಸೊ ನಿನಗೇನು ಹೆರಿಗೆ ಹೇಳಮ್ಮ ಮಾಡ್ತೀನಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಮ್ಮ ಹೇಳಿಕೆ ಏನು ಕೊಟ್ಟಿದ್ದಾರೆ ಅದು ಬಹಿರಂಗವಾಗಿ ಎಲ್ಲ ಸಾರ್ವಜನಿಕಲ್ಲಿ ಅವ್ರದ್ದು ಏನು ಸುತ್ತಮುತ್ತ ಇದ್ದಂಥ ಒಂದು ಏನು ಏನವರು ಫಾಲೋವರ್ಸ್ ಇರ್ತಾರೆ ಅವ್ರ ಕಾರ್ಯಕರ್ತರು ನೋಡುವ ಕಣ್ಣು ಕೆಣಕುವಂಥ ರೀತಿಯಲ್ಲಿ ನೋಡು ತಮಾಷೆ ಥರ ನಕ್ಕೆ ನಗಾಡಿದ್ದಾರೆ ಅವರು ಸೊ ಅಂದರೆ ಇವರೊಂದು ಪತ್ರಕರ್ತರ ಒಂದು ಬಹಿರಂಗವಾಗಿ ಪ್ರಶ್ನೆ ಕೇಳ್ಕಂದ್ರೆ ನಮಗೆ ಎಲ್ಲ ಒಂದು ಮುಜುಗರ ರೀತಿಯಲ್ಲಿ ಆಗ್ತದೆ ಇಂಥ ರಾಜಕಾರಣಿಗಳು ಇಂಥ ಒಂದು ಅವಚ್ಯ ಶಬ್ದಗಳು ಅಥವಾ ಅವ್ರು ಏನೋ ಬಾಯಿ ಬಿಟ್ಟಂದ ಇದಾರೋ ಏನು ಅನ್ಬೇಕಂದಿದಾರೋ ಅಥವಾ ಹೆಣ್ಣು ಮೇಲೆ ಒಂದು ಗೌರವ ಯಾವ ರೀತಿ ಇದೆ ಅಂತದ್ದು ಎದ್ದು ಕಾಣ್ತಾ ಇದೆ ಸೊ ಒಬ್ಬ ಹಿರಿಯ ನಾಯಕರು ಈ ರೀತಿ ಅಂದಿದ್ದು ನಮಗಂತೂ ಬಹಳ ತುಂಬ ನೋವು ಉಂಟು ಮಾಡಿದೆ ಅದರಲ್ಲೂ ಒಬ್ಬ ಹೆಣ್ಮ ಹೆಣ್ಮಗಳ ಪತ್ರಕರ್ತ ಹಿರಿಯರು ಆ ಒಂದು ಸಂಸ್ಥೆಯ ಒಬ್ಬರು ಹಿರಿಯ ಒಂದು ಮುಖ್ಯಸ್ಥರು ಅವರಿಗೆ ಈ ಥರ ಆಗಿದ್ದಾರೆ ಅದು ಜನಸಾಮಾನ್ಯರಿಗೆ ಯಾವ ರೀತಿ ಒಂದು ಉತ್ತರ ಕೊಡ್ತಾರೆ ಅವರು ಇಂಥ ರಾಜಕಾರಣಿಗಳು ಸೊ ಯಾವುದೇ ರೀತಿ ಒಂದು ಮಾತಾಡಬೇಕು ಮೇಲೆ ಹೇಳ್ತಾ ಇರಬೇಕು ಅದರಲ್ಲಿ ಪತ್ರಕರ್ತರಿಗೆ ಮಾತಾಡಬೇಕು ಯಾವುದೇ ಒಂದು ಸೋ ಇಚ್ಛೆಯಿಂದ ನಮ್ದು ಸ್ವಂತಕ್ಕಾಗಿ ನಾವು ಏನು ಮಾಡಿ ಕೇಳ್ತಾ ಇಲ್ಲ ಸ್ವಂತಕ್ಕಾಗಿ ಯಾವುದೇ ಪ್ರಶ್ನೆ ಕೇಳಂಗಿಲ್ಲ ಜನಸಾಮಾನ್ಯರಿಗೆ ಜನ ಸಾರ್ವಜನಿಕೋಸ್ಕರ ನಾವು ಏನು ಧ್ವನಿ ಎತ್ತಿದ್ವಿ ಸೊ ನಾಲ್ಕನೇ ಅಂಗ ಅಂತ ಹೇಳ್ತಾ ಇದ್ದಾರೆ ಸೊ ನಾಲ್ಕನೇ ಅಂಗ ಅದು ಎಲ್ಲಿದೆ ಅದು ಅದು ಯಾವ ರೀತಿ ಹಕ್ಕನ್ನು ಇವರು ರಾಜಕಾರಣಿಗಳು ಒಂದು ಮಕ್ಸದಿಗೆ ಇದು ಮಾಡ್ತಾ ಇದ್ದಾರೆ ಅಂಬಾದ್ರೆ ನಮಗೆ ತಿಳಿತಾ ಇಲ್ಲ ಸೊ ಈ ರೀತಿ ಒಂದು ಒಂದು ಅಸಭ್ಯವಾಗಿ ಮಾತನ್ನು ಉಳಪೆ ಮಾತನ್ನು ಉತ್ತರ ಕೊಟ್ಟಿದ್ದಾರೆ ಸೊ ಕೂಡಲೇ ಆರ್ ವಿ ದೇಶಪಾಂಡೆ ಮಾಜಿ ಶಾಸಕರು ಪ್ರೆಸಿಡೆಂಟ್ ಶಾಸಕರು ಸೊ ಅವರ ವಿರುದ್ಧ ಸೊ ನಮ್ಮ ಒಂದು ಕರ್ನಾಟಕ ವೃತ್ತಿನಿಯತ್ತ ಪತ್ರಕರ್ತರ ಸಂಘದ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಇವತ್ತೊಂದು ಮೆ ಡಿ ಸಿ ಮ ಜಿಲ್ಲಾಧಿಕಾರಿ ಅವರಿಗೆ ಒಂದು ಮೆಮ್ ಕೊಟ್ಟಿವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇವರ ವಿರುದ್ಧ ಕಾನೂನು ರೀತಿಯ ಸೂಕ್ತ ಕ್ರಮ ಕೈಗೊಳ್ಳಬೇಕು ಸುಮಟು ಕೇಸ್ ದಾಖಲಿಸಬೇಕೆಂದು ನಾವು ಒತ್ತಾಯಿಸ್ ನಮ್ಮ ಸಂಘಟನೆ ಪರವಾಗಿ ಒತ್ತಾಯಿಸ್ತೇವೆ ಇದೇ ರೀತಿ ಮುಂದೆ ಯಾವುದೇ ಯಾವುದೋ ಒಬ್ಬ ಪತ್ರಕರ್ತರಿಗೆ ಸೊ ಎಲ್ಲೇ ಹೋಗ್ಬೇಕಂದ್ರೆ ಆಲ್ರೆಡಿ ಬಹಳ ಸಲ ನೋಡ್ತಾ ಇದ್ದೀವಿ ಸೊ ನಮ್ಮ ಪತ್ರಕರ್ತರಿಗೆ ಯಾವ ರೀತಿ ಇದ ಆಗ್ತದೆ ಯಾವ ರೀತಿ ಅಧಿಕಾರಿಗಳಿಂದ ಧೋರಣೆ ಆಗ್ತದೆ ಸೊ ಯಾವ ರಾಜಕಾರಣಿಯಿಂದ ಒಂದು ಇದು ಆಗ್ತದೆ ಅಂತ ಎಲ್ಲರೂ ನೋಡ್ತಾ ಇದ್ದೀವಿ ಸೊ ನಾವು ಮಾಡ್ತಾ ಇರೋದು ನಮ್ಮ ಸ್ವಂತಕ್ಕೆ ಏನೂ ಮಾಡ್ತಾ ಇಲ್ಲ ಎಲ್ಲ ಪತ್ರಕರ್ತರು ಮಾಡ್ತಾ ಇರೋದು ಸೊ ನಾವು ಒಂದು ಸಾರ್ವಜನಿಕ ಹಿತಶಕ್ತಿ ಕಾಪಾಡಿಕೊಳ್ಳೋದು ಸಾರ್ವಜನಿಕರ ಒಂದು ಒಂದು ಹಿತರಕ್ಷಣೆಯನ್ನು ನೋಡ್ಕೊಳ್ಳೋಕೆ ಸೊ ನಮ್ಮದು ಏನು ಇರುತ್ತೆ ಅದನ್ನು ನಾವು ಪರಿಪಾಲನೆ ಮಾಡ್ತೇವೆ ಹಗಲು ರಾತ್ರಿಯಿಂದ ದುಡಿತಾ ಇರ್ತೀವಿ ಸೊ ನಮ್ಮ ಒಂದು ಸುದ್ದಿ ಯಾವ ಥರ ಇರುತ್ತಂದರೆ ಒಬ್ಬ ಪ್ರತಿಯೊಬ್ಬ ಕಟ್ಟ ಕಡೆಯುವ ವ್ಯಕ್ತಿಗೂ ನಮ್ಮ ಒಂದು ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಒಂದು ಮಾಧ್ಯಮ ವತಿಯಿಂದ ಇದೆ ಸೊ ಪ್ರತಿಯೊಬ್ಬ ಮಾಧ್ಯಮರಿಗೂ ಒಂದು ಒಳ್ಳೆಯ ನಾವೇನು ಏನು ಕೇಳ್ತಲೋ ಹೋಗ್ತಾರೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅವರು ಅದೇ ಥರ ಕೆಲಸ ಅವರು ಜನನಾಯಕರು ಜನ ಸೇವೆ ಮಾಡ್ತಾ ಇದ್ದಾರೆ ನಾವು ಜನ ಸೇವನೆ ಮಾಡ್ತಾ ಇದ್ದೀವಿ ಸಾರ್ವಜನಿಕ ಪರವಾಗಿ ಇದ್ದೀವಿ ಅವರು ಸಾರ್ವಜನಿಕ ಪರವಾಗಿದ್ದು ಸೊ ಮಾತಿನ ಮೇಲೆ ಒಂದು ಹಿಡಿತಾ ಇರಬೇಕು ಮಾಧ್ಯಮದವರಿಗೆ ಒಂದು ಒಂದು ರೆಸ್ಪೆಕ್ಟ್ ಒಂದು ಏನು ಗೌರವ ಅಂತ ಹೇಳ್ತಾ ಇದ್ದೀವಿ ಸೊ ಗೌರವದಿಂದ ನೋಡ್ಕೋಬೇಕಂತೇಳಿ ಈ ರೀತಿ ಮುಂದೆ ಆಗಲ್ದಂಗೆ ರಾಜ್ಯ ಸರ್ಕಾರ ಎಲ್ಲ ರಾಜಕಾರಣಿಗಳಿಗೆ ಒಂದು ಎಚ್ಚರ ಕೊಡಬೇಕು ಆಗಿರುತ್ತೆ ಎಲ್ಲರಿಗೂ ಒಂದು ಸೂಕ್ತ ಒಂದು ಒಂದು ಮಾರ್ಗದರ್ಶನ ನೀತಿ ಅಂದರೆ ಅಂದರೆ ಮಾಧ್ಯಮದವರು ಅಂದರೆ ಸೊ ಯಾವ ರೀತಿ ಇರಬೇಕಂತ ಒಂದು ಪಾಠ ಮಾಡಬೇಕಂದು ಮಾನ್ಯ ಮುಖ್ಯಮಂತ್ರಿಗಳವರು ಹೇಳಬೇಕಂತೇಳಿ ಈ ಮೂಲಕ ತಿಳಿಸ್ತಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೊಂದು ವಿಶೇಷ ನಮ್ಮ ಒಂದು ಮನವಿ ಕೋರಿಕೆ ಇದೆ ಕರ್ನಾಟಕ ರಾಜ್ಯ ವೃತ್ತಿಪರ ನಿರತ ಸಂಘದ ವತಿಯಿಂದ ಒಂದು ಒಂದು ಮನವಿ ಇದೆ ಪತ್ರಕರ್ತರ ಪರವಾಗಿ ಪತ್ರಕರ್ತ ರಕ್ಷಣೆಗೆ ಸೂಕ್ತ ರೀತಿ ಕಾನೂನು ರೀತಿ ರಚಿಸಬೇಕೆಂದು ನಮ್ಮ ಒಂದು ಸಂಘಟನೆ ವತಿಯಿಂದ ಅವ್ರಿಗೆ ಒಂದು ಮನವಿ ಮಾಡ್ಕೊತ ಇದ್ದೀವಿ ಈ ರೀತಿ ಯಾವುದೇ ಒಂದು ಅಹಿತಕತರ ಘಟನೆ ನಡೆಯಲಾಗುತ್ತೆ ಅವಸ್ತಿ ಸಂಬಂಧ ಶಬ್ದಗಳು ನಿಂದ ನಿಂದ ನಿಂದನೆ ಆಗಲಿ ಅಥವಾ ಪತ್ರಕರ್ತ ಮೇಲೆ ಹಲ್ಲೆ ಆಗಲಿ ಅಥವಾ ಯಾವುದೋ ಒಂದು ದೂರದಾಗೆಲ್ಲ ಬಂದರೆ ಸೊ ನಮ್ಮದು ಒಂದು ಕಾನೂನು ರೀತಿಯ ಸುವ್ಯವಸ್ಥೆ ರಚಿಸಿ ನಮ್ಗೆ ನಮಗೊಂದು ಅನುವು ಮಾಡಿಕೊಡ್ಬೇಕು ಮಾಧ್ಯಮದವರಿಗೆ ನಾಲ್ಕನೇ ಅಂಗೈ ನಾ ಹೇಳ ಎಲ್ಲ ಹೇಳ್ತಾ ಇದ್ದೀರೋ ಆಗಿಲ್ಲ ಬಟ್ ಈ ರೀತಿ ಒಂದು ವೇಳೆ ರಕ್ಷಣೆ ಪತ್ರಕರ್ತ ರಕ್ಷಣೆಗೆ ಸೂಕ್ತ ರೀತಿಯ ಒಂದು ಕಾನೂನು ರಚಿಸಿದರೆ ಅದು ಒಂದು ನಿಜವಾದ ಕಾನೂನಿನ ನಾಲ್ಕನೇ ಅಂಗ ಅಂತ ಭಾವಿಸ್ತೀವಿ ನಾವು ತುಂಬಾ ಹೆಮ್ಮೆ ಪಡ್ತೀವಿ ಖುಷಿ ಪಡ್ತೀವಿ ಇದು ನಮ್ಮ ಒಂದು ಸಂಘಟನೆ ವತಿಯಿಂದ ಧ್ವನಿ ಎತ್ತದೆ